ಜಗದೀಶ್ ಶೆಟ್ಟರಿಗೂ ನಮಗೂ ಅನಿಲ್ ಬೆನಕೆ ಅವರು ಅನ್ಯಾಯ ಮಾಡಿ ಉತ್ತರ ಕರ್ನಾಟಕದೊಳಗ ಕರ್ನಾಟಕದ ಬಿಜೆಪಿ ಮುಖಂಡರಿಗೆ ಅನುಭವ ಬಂದಂತ ಸಂದರ್ಭದೊಳಗ ಇವತ್ತು ಹೊಳ್ಳೆ ಪುನಃ ಜಗದೀಶ್ ಶೆಟ್ಟರ್ ಕರ್ಕೊಂಡ್ ಬಂದು ಬೆಳಗಾವಿ ಲೋಕಸಭಾ ಅಭ್ಯರ್ಥಿಯನ್ನು ಮಾಡಲಿಕ್ಕೆ ಇವತ್ತು ತಪ್ಪುಗಳನ್ನು ತಿದ್ದುಕೊಳ್ಳ ತಿದ್ದುಕೊಳ್ಳಲಿಕ್ಕೆ ರಾಜ್ಯದ ನಾಯಕರು ಸಾಕಷ್ಟು ಪ್ರಾಮಾಣಿಕ ಪ್ರಯತ್ನ ಮಾಡಿ ಮತ್ತೆ ಜಗದೀಶ್ ಶೆಟ್ಟರ್ ಕಣಕ್ಕಿಳಿಸಿದ ಕಣಕ್ಕಿಳಿಸಿದಂತ ಸಂದರ್ಭದೊಳಗ ನಾವು ಬೆಳಗಾವಿ ಲೋಕಸಭಾ ಸಂಸತ್ ಸದಸ್ಯರು ನಾಲ್ಕು ಬಾರಿ ಸುರೇಶ್ ಅಂಗಡಿ ಅವರು ಆಯ್ಕೆಯಾಗಿ ನಮ್ಮ ಜಿಲ್ಲೆ ಇರತಕ್ಕಂಥ ಭಾರತೀಯ ಜನತಾ ಪಕ್ಷದ ಹಿಡಿತವನ್ನು ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಕೇಸೆ ಬರುವಂತ ದಿನಮಾನದಲ್ಲಿ ಸುರೇಶ್ ಅಂಗಡಿ ಅವರಿಗೆ ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ಮತಗಳನ್ನು ಕೊಟ್ಟು ಪ್ರಚಂಡ ಬಹುಮತ ಆಯ್ಕೆ ಮಾಡಿ ಕಳಿಸಿದ್ವು. ಆ ಸಂದರ್ಭದೊಳಗ ಇವತ್ತು ಜಗದೀಶ್ ಶೆಟ್ಟರ್ ಮಾಜಿ ಮುಖ್ಯಮಂತ್ರಿಗಳು ನಮ್ಮ ಅಭ್ಯರ್ಥಿಗಳಾದ ಮೂವತ್ತು ಸಾವಿರ ಲೀಡ್ ಕೊಡ್ಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುವಂತ ಕೆಲಸ ನಾವು ಮಾಡ್ತೀವಿ. ಈಗಾಗಲೇ ಇಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು, ನ್ಯೂನತೆಗಳನ್ನು ನಾವು ಕುಂತು ಬಗೆಹರಿಸಿಕೊಳ್ಳಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುವಂತ ಕೆಲಸ ಮಾಡಬೇಕು. ಒಂದು, ನಮ್ಮ ಅಭ್ಯರ್ಥಿಗಳು ಅವ್ರು ಟಿ ಪಿ ಹಾಕುವ ಮುಂದೆ ಬಹಳ ಜವಾಬ್ದಾರಿಯುತವಾಗಿ ನೋಡಿ ನಿಮ್ಮ ನಿಮ್ಮದೇ ಆದಂಥ ನಡೆಗಳನ್ನು ಮಾಡುವಂತ ಕೆಲಸ ಮಾಡಬೇಕು. ನೀವು ಅಕಸ್ಮಾತ್ ದಾರಿ ತಪ್ಪಿಸುವಂತ ಕೆಲಸ ಮಾಡಿದ್ರೆ ಇದು ಸರಿಯಾಗುವುದಿಲ್ಲ, ನಮ್ಮ್ಯಾಗ ಗೋಬೆ ಕೂಡಿಸುವಂತ ಮಾತು ಬರಬಾರ್ದು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ರಾಜ್ಯದ ಉಪಾಧ್ಯಕ್ಷರು, ಜಿಲ್ಲೆಯ ಅಧ್ಯಕ್ಷರು ಇದನ್ನ ಗಣನೆಗೆ ತಗೊಂಡು ಜವಾಬ್ದಾರಿ ತಗೊಂಡು ಮಾಡ್ಲಿಕ್ಕೆ ಪ್ರಯತ್ನ ಮಾಡುವಂತ ಕೆಲಸ ಮಾಡಬೇಕು. ಇವತ್ತು ಪ್ರಪ್ರಥಮ ನಮ್ಮ ತಾಲೂಕಿಗೆ ಬಂದಾರ. ನಮ್ಮ ತಾಲೂಕಿನ ಎಲ್ಲೆಲ್ಲಿ ಮಠಮಾನಿಗಳು ಹೋಗುವಂತ ಸಂದರ್ಭದೊಳಗೆ ನಾನು ನಮ್ಮ ಫ್ಯಾಕ್ಟರಿ ಉಪಾಧ್ಯಕ್ಷ ಬಸವನಗೌಡ ಪಾಟೀಲ್ ಅವರ ಮಗಳ ಲಗ್ನಕ್ಕಾಗಿ ನಾವು ಎಂ ಕೆ ಹುಬ್ಳಿ ಹೋಗುವಂಥ ಸಂದರ್ಭದೊಳಗೆ ನಾವೆಲ್ಲ ಫ್ಯಾಕ್ಟ್ರಿ ಡೈರೆಕ್ಟ್ರು, ನಮ್ಮ ಕಾರ್ಯಕರ್ತರು ಹೋಗುವಂಥ ಸಂದರ್ಭದೊಳಗೆ ಇವತ್ತು ಮತ್ತೊಮ್ಮೆ ತಮಗೆ ಜಗದೀಶ್ ಶೆಟ್ಟರ್ ಧನ್ಯವಾದ ಹೇಳಿ ಮುಂದಿನ ಜಯಗಳಿಸ್ಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡೋಣ. ನೀವು ಯಾವಾಗ ಕರಿತೀರಿ, ಎಷ್ಟು ಮಂದಿ ಕೂಡಿಸ್ಬೇಕಂತ ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ ಮಂದಿ ಕೂಡಿಸ್ಲಿಕ್ಕೆ ನಾ ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡ್ತೀನಿ. ನೀವು ಹೇಳುವಂಥ ಕೆಲಸಗಳನ್ನು ಚಾಚು ತಪ್ಪದೆ ಮಾಡಲಿಕ್ಕೆ ನಾವು ಪ್ರಯತ್ನ ಪ್ರಯತ್ನ ಮಾಡುವಂಥ ಮಾಡುವಂಥ ಕೆಲಸ ಮಾಡ್ಕೊಂಡು ವಿಶೇಷವಾಗಿ ಗಮನದಲ್ಲಿಟ್ಟು ಜಿಲ್ಲಾ ನಾಯಕರು ಒಂದು ಕೋರ್ ಕಮಿಟಿ ಮೀಟಿಂಗ್ ಕರೆದು ಅದನ್ನ ಡಿಸಿಷನ್ ಹೆಂಗೆ ತಗೋಬೇಕು, ನಾಮಿನೇಷನ್ ಕೊಡೋಕ್ಕಿಂತ ಮುಂಚಿತವಾಗಿ ಮಾಡಬೇಕಂತ ಎಲ್ಲರಿಗೂ ವಿನಂತಿಸಿ ಮತ್ತೊಮ್ಮೆ ನಮ್ಮ ಅಭ್ಯರ್ಥಿಗಳ ಜಯಗಳಿಸ್ಲಿಕ್ಕೆ ನಾವೆಲ್ಲರ ನಮ್ಮೆಲ್ಲ ಕಾರ್ಯಕರ್ತರ ಅಭಿಮಾನಿಗಳು ಇನ್ನೂ ಬಹಳ ಮಂದಿ ಹೇಳಿಲ್ಲ, ನಾವು ಯಾರು ಬರ್ತಾರಂತ ಯಾರಿಗೂ ಹೇಳಿಲ್ಲ. ಇದು ಟಿವಿ ಒಳಗೆ ಪಬ್ಲಿಕ್ ಹಾಕಿ ಬಂದಾರ. ಇವತ್ತು ನಾ ಭಾಳ ಇವತ್ತು ಬಂದು ಡಿ ಸಿ ಬ್ಯಾಂಕ್ ಡೈರೆಕ್ಟ್ರು, ನಮ್ಮ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಡೈರೆಕ್ಟ್ರು ಅಟ್ಟ ಕುಂತು ಮಾತಾಡ್ಬೇಕಂತ ವಿಷಯ ವಿಷಯ ಇತ್ತು. ಇವತ್ತು ಸಾಕಷ್ಟು ಜನ ಬಂದಿರಿ. ಈಗಾಗಲೇ ಜಗದೀಶ್ ಶೆಟ್ಟರ್ ನಮ್ಮ ಮನೆಗೆ ಬಂದಾರ, ಅವನು welcome ಮಾಡಿಕೊಂಡು ಬರೋ ನಿರ್ಮಾಣದಲ್ಲಿ ಮೇ ಏಳನೇ ತಾರೀಕು ನಡೆಯುವ ಚುನಾವಣೆಯಲ್ಲಿ ಸಾಕಷ್ಟು ಮತಗಳನ್ನು ಕೊಡಿಸ್ಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡಬೇಕು. ಆ ದೃಷ್ಟಿಯಿಂದ ಇಟ್ಕೊಂಡು ಎಲ್ಲರೂ ಈಗ ನಾಷ್ಟ ಮಾಡಿಕೊಂಡು ತಮ್ಮ ತಮ್ಮ ಮನೆಗೆ ತೆರಳಬೇಕಂತ ವಿನಂತಿ ಮಾಡ್ಕೇಸಿ.
ನಿಮ್ಗೆ ಯಾರ್ಯಾರು ಹಿಂದುಳಿದವ್ರು ಟಿಕೆಟ್ ಕೊಟ್ಟರು ಒಟ್ಟರು ಕೂಡ ಸೋಲ್ಸಕ್ ಪ್ರಯತ್ನ ಮಾಡ್ತೀರಿ, ಯಾವ ಪಾರ್ಟಿನೂ ಅನ್ನಂಗಿಲ್ಲ. ಈಗ ನಾವೆಲ್ಲರೂ ಕೂಡ ಏನ್ ಮಾಡೋದು? ಅವಾಗ ಜಾತಿ ಮಾಡ್ತೀರಿ, ನಾವ್ ಈಗ ಏನ್ ಮಾಡೋದು? ಈಗ ಹಿಂದುತ್ವ ಕರ್ಕೊತೀರಿ, ಭಾಷಣದಾಗ ಹಿಂದುತ್ವ ಕರ್ಕೊತೀರಿ, ಕೈ ಮುಗಿತೀರಿ. ಈಗ ನಾವೇನ್ ಮಾಡೋನು? ನಾವ್ ಕಾಂಗ್ರೆಸ್ ಮಾಡು, ನಾವ್ ಕಾಂಗ್ರೆಸ್ ಮಾಡ, ನಾವ್ ಕಾಂಗ್ರೆಸ್ ಮಾಡ. ಎಷ್ಟೋ ಜನ ಸರ ಎರಡ್ ಸಾವಿರದ ನಾಲ್ಕರಿಂದ ನಿನಗೂ ಗೊತ್ತೈತೆ, ಎರಡ್ ಸಾವಿರದ ನಾಲ್ಕರಿಂದ ಕುರ್ದು ಕೊಟ್ಟು ಕೊಟ್ಟಾರ. ಯಾರು ಕೇಸ್ ಮಾಡಿ ತಪ್ಪಿದಿಲ್ರಿ. ಬಿಜೆಪಿ ಹೆಸರು ಕ್ಯಾಂಪೇನ್ ಆಗುಲ್ಲ, ಹಿಂದುತ್ವ ಅನ್ನೋದ ಯಾವ ಕೇಸ್ ಕಾಪು ಏನಾರ ಬರ್ತಾ ಕೊಡ್ತೈತೆ. ಯಾವ ತೀರ್ಮಾನ ತಗೊಂಡ್ರಿ ಸರ? ನೀವು ಜಿಲ್ಲಾಧ್ಯಕ್ಷ ಹಿಡ್ದನ ಜಿಲ್ಲಾಧ್ಯಕ್ಷ ಸರ್ ಮಂಡಲ ಆದ್ರೆ ಯಾವ ಯಾವ ಜವಾಬ್ದಾರಿ ತಗೊಂಡ್ರಿ? ತಪ್ಪು ತಗೊಳ್ರಿ, ಆವೇಶ ಮಾತಾಡ್ತೀರಿ, ಯಾವ ಜವಾಬ್ದಾರಿ ತಗೊಂಡ್ರಿ? ತಡ್ರಿ ಒಂದ್ ನಿಮಿಷ ಸರ.
ಒಪ್ಕೊಂತಿದ್ದೀನಿ, ಅವ್ರ ಲೀಡರ್ಶಿಪ್ ಒಪ್ಕೊಂತೀನಿ. ಎಲ್ಲರೂ ಕೂಡ್ಕೊಂಡು ಕೆಲಸವನ್ನು ಮಾಡೋಣ. ಮತ್ತು ಇಲ್ಲಿಂದ ಇವತ್ತೇನು ಈಗ ಒಂದ್ಸಲ ಅವರು ಬರ್ತಾರ, ಒಂದ್ಸಲ ಈ ಬಹುಶಃ ಈ ವಾರದಲ್ಲಿ ಒಂದ್ಸಲ ಬಂದು ಹೋಗಿ, ಒಂದ್ ದಿವಸ ಬಂದು ಹೋಗ್ರಿ ಅಂತ ಹೇಳ್ತೀನಿ. ಬಂದು ಹೋಗಿ ನಾವು ನೀವು ಕುಂತು ಸಮಾಲೋಚನೆ ಮಾಡಿಕೊಂಡು ಮಾಡ್ಕೊಂಡು ಒಂದು ನಿರ್ಧಾರಕ್ಕೆ ಬರೋಣ. ಯಾವ ರೀತಿ ಪ್ರಚಾರ ಎಲ್ಲಿಂದ ಇಲ್ಲಿಂದ ಚಾಲು ಮಾಡೋಣ, ಮತ್ತೆ ಚಾಲು ಮಾಡೋಣ, ನಾ ಎಲ್ಲದಕ್ಕೂ ತಯಾರಿದ್ದೀನಿ, ಓಪನ್ ಅದೇ. ನಮ್ಗೆ ಎಲ್ಲರೂ ಕೂಡ್ಕೊಂಡು ಈ ಚುನಾವಣೆ ಗೆಲ್ಲುವುದು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಮಾಡುವಂಥದ್ದು ಇದೆ. ಹೀಗಾಗಿ ಯಾವುದೇ ಒಂದು ಪ್ರತಿಷ್ಠೆ ನಾವು ಯಾರೂ ಮಾಡ್ಕೊಳ್ಳೋದಿಲ್ಲ, ಎಲ್ಲರೂ ಕೂಡ್ಕೊಂಡು ಮಾಡೋಣ. ಮತ್ತು ಅವ್ರ ಜೊತೆ ಮಾತಾಡುವಾಗ, ಚಿಕ್ಕರೇವಣ್ಣವ್ರು ಕೂಡ ಮಾತಾಡುವಾಗ ಮಹಾದೇವಪ್ಪ ಯಾದವ್ ಬಗ್ಗೆನೂ ನಾನು ಪ್ರಸ್ತಾಪ ಮಾಡಿದೆ, ಅವರು ಪ್ರಸ್ತಾಪ ಮಾಡಿದ್ರು. ನೋಡ್ರಪ್ಪ, ಇದು ಚುನಾವಣೆ, ಚುನಾವಣೆ ಗೆಲ್ಲುವುದು ಮುಖ್ಯ, ಎಲ್ಲರೂ ಕೂಡ್ಕೊಂಡು ನಾವು ಮಾಡೋಣ, ಅದಕ್ಕೆ ನಾನು ಸಹಕಾರ ಕೊಡ್ಲಿಕ್ಕೆ ತಯಾರಿದ್ದೇನೆ ಅನ್ನುವಂಥ ಮಾತನ್ನು ಚಿಕ್ಕರೇವಣ್ಣವರು ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲರೂ ಕೂಡ್ಕೊಂಡು ರೇವಣ್ಣವ್ರದ್ದು ಒಂದು ಶಕ್ತಿ ಇದೆ, ಅವ್ರ ಲೀಡರ್ಶಿಪ್ ಒಂದು ಲೀಡರ್ಶಿಪ್ ಕ್ವಾಲಿಟಿ ಇದೆ, ಅದನ್ನು ಒಪ್ಕೊಂಡು ಎಲ್ಲರೂ ಕೂಡ ಕೆಲಸ ಮಾಡೋಣ. ಮತ್ತು ಎಲ್ಲಿ ಇಲ್ಲಿಂದ ಪ್ರಾರಂಭ, ಇಲ್ಲಿಂದ ಪ್ರಾರಂಭ ಮಾಡೋಣ. ನನಗೇನಾದ್ರು ಯಾವುದು ಪ್ರತಿಷ್ಠೆ ಇಲ್ಲ, ಅದಕ್ಕೆ ಎಲ್ಲರೂ ಕೂಡ್ಕೊಂಡು ಮಾಡೋಣ. ಒಂದ್ಸಲ ನೀವು ಎಲ್ಲರೂ ರಿಕ್ವೆಸ್ಟ್ ಮಾಡ್ರಿ, ಒಂದು ಡೇಟಿಗೆ ಯಾವ ಯಾವಾಗ ಚಿಕ್ಕರೇವಣ್ಣವ್ರು ಬಂದ್ರೆ ಅವ್ರು ಕುಂತು ಕುಂತು ಮಾತಾಡಿ ಇದನ್ನ ಯಾವ ರೀತಿ ಪ್ರಚಾರ ಮಾಡೋಣ, ಯಾವ ರೀತಿ ಕ್ಯಾಂಪೇನ್ ಮಾಡೋಣ, ಎಲ್ಲದಕ್ಕೂ ನಾನು ತಯಾರಿದ್ದೀನಿ.
ಲೋಕಸಭಾ ಚುನಾವಣೆ ನಿಮಿತ್ತವಾಗಿ ಸನ್ಮಾನ್ಯ ನಮ್ಮ ಅಭ್ಯರ್ಥಿಗಳಾದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಅಭ್ಯರ್ಥಿಗಳಾದ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರವರೇ, ಇನ್ನೊಬ್ಬ ರಾಜ್ಯ ಉಪಾಧ್ಯಕ್ಷರಾದ ಅನಿಲ್ ಬೆನಕೆ ಅವರವರೇ, ಇನ್ನೊಬ್ಬ ಜಿಲ್ಲಾ ಅಧ್ಯಕ್ಷರಾದ ಸುಭಾಷ್ ಪಾಟೀಲ್ ಅವರವರೇ, ಇನ್ನುಳಿದ ಪಕ್ಷ ಶಂಕರ್ ಮಾಡಲ್ಗಿ ಅವರವರೇ, ಇನ್ನುಳಿದ ಪಕ್ಷದ ಹಿರಿಯ ಮುಖಂಡರೇ, ಯುವ ನಾಯಕರೇ, ಬಂಧುಗಳೇ, ಕಳೆದ ವಿಧಾನಸಭೆಯಲ್ಲಿ ಜಗದೀಶ್ ಶೆಟ್ಟರಿಗೂ ನಮಗೂ ಅನಿಲ್ ಬೆನಕೆ ಅವರು ಅನ್ಯಾಯ ಮಾಡಿ ಉತ್ತರ ಕರ್ನಾಟಕದೊಳಗ ಕರ್ನಾಟಕದ ಬಿಜೆಪಿ ಮುಖಂಡರಿಗೆ ಅನುಭವ ಬಂದಂತ ಸಂದರ್ಭದೊಳಗೆ ಇವತ್ತು ಹೊಳ್ಳೆ ಪುನಃ ಜಗದೀಶ್ ಶೆಟ್ಟರ್ ಕರ್ಕೊಂಡ್ಬಂದು ಬೆಳಗಾವಿ ಲೋಕಸಭಾ ಅಭ್ಯರ್ಥಿಯನ್ನು ಮಾಡಲಿಕ್ಕೆ ಇವತ್ತು ತಪ್ಪುಗಳನ್ನು ತಿದ್ದುಕೊಳ್ಳ ತಿದ್ದುಕೊಳ್ಳಲಿಕ್ಕೆ ರಾಜ್ಯದ ನಾಯಕರು ಸಾಕಷ್ಟು ಪ್ರಾಮಾಣಿಕ ಪ್ರಯತ್ನ ಮಾಡಿ ಮತ್ತೆ ಜಗದೀಶ್ ಶೆಟ್ಟರ್ ಕಣಕ್ಕಿಳಿಸಿರ. ಕಣಕ್ಕಿಳಿಸಿದಂತ ಸಂದರ್ಭದೊಳಗೆ ನಾವು ಬೆಳಗಾವಿ ಲೋಕಸಭಾ ಸಂಸತ್ ಸದಸ್ಯರು ನಾಲ್ಕು ಬಾರಿ ಸುರೇಶ್ ಅಂಗಡಿ ಅವರು ಆಯ್ಕೆಯಾಗಿ ನಮ್ಮ ಜಿಲ್ಲೆ ಇರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಹಿಡಿತವನ್ನು ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಕೇಸೆ ಬರುವಂತ ದಿನಮಾನದಲ್ಲಿ ಸುರೇಶ್ ಅಂಗಡಿ ಅವರಿಗೆ ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ಮತಗಳನ್ನು ಕೊಟ್ಟು ಪ್ರಚಂಡ ಬಹುಮತ ಆಯ್ಕೆ ಮಾಡಿ ಕಳಿಸಿದ್ವು. ಆ ಸಂದರ್ಭದೊಳಗೆ ಇವತ್ತು ಜಗದೀಶ್ ಶೆಟ್ಟರ್ ಮಾಜಿ ಮುಖ್ಯಮಂತ್ರಿಗಳು ನಮ್ಮ ಅಭ್ಯರ್ಥಿಗಳಾದ ಮೂವತ್ತು ಸಾವಿರ ಲೀಡ್ ಕೊಡ್ಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುವಂತ ಕೆಲಸ ನಾವು ಮಾಡ್ತೀವಿ. ಈಗಾಗಲೇ ಇಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು, ನ್ಯೂನತೆಗಳನ್ನು ನಾವು ಕುಂತು ಬಗೆಹರಿಸಿಕೊಳ್ಳಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುವಂತ ಕೆಲಸ ಮಾಡಬೇಕು. ಒಂದು ನಮ್ಮ ಅಭ್ಯರ್ಥಿಗಳು ಅವ್ರು ಟಿ ಪಿ ಹಾಕುವ ಮುಂದೆ ಬಹಳ ಜವಾಬ್ದಾರಿಯುತವಾಗಿ ನೋಡಿ ನಿಮ್ಮ ನಿಮ್ಮದೇ ಆದಂಥ ನಡೆಗಳನ್ನು ಮಾಡುವಂತ ಕೆಲಸ ಮಾಡಬೇಕು. ನೀವು ಅಕಸ್ಮಾತ್ ದಾರಿ ತಪ್ಪಿಸುವಂತ ಕೆಲಸ ಮಾಡಿದ್ರೆ ಇದು ಸರಿ ಆಗುದಿಲ್ಲ, ನಮ್ಮ್ಯಾಗ ಗೋಬೆ ಕುಡಿಸುವಂತ ಮಾತು ಬರಬಾರ್ದು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ರಾಜ್ಯದ ಉಪಾಧ್ಯಕ್ಷರು, ಜಿಲ್ಲೆಯ ಅಧ್ಯಕ್ಷರು ಇದನ್ನ ಗಣನೆಗೆ ತಗೊಂಡು ಜವಾಬ್ದಾರಿ ತಗೊಂಡು ಮಾಡ್ಲಿಕ್ಕೆ ಪ್ರಯತ್ನ ಮಾಡುವಂತ ಕೆಲಸ ಮಾಡಬೇಕು. ಇವತ್ತು ಪ್ರಪ್ರಥಮ ನಮ್ಮ ತಾಲೂಕಿಗೆ ಬಂದಾರ. ನಮ್ಮ ತಾಲೂಕಿನ ಎಲ್ಲೆಲ್ಲಿ ಮಠಮಾನಿಗಳು ಹೋಗುವಂತ ಸಂದರ್ಭದೊಳಗೆ ನಾನು ನಮ್ಮ ಫ್ಯಾಕ್ಟರಿ ಉಪಾಧ್ಯಕ್ಷ ಬಸವನಗೌಡ ಪಾಟೀಲ್ ಅವರ ಮಗಳ ಲಗ್ನಕ್ಕಾಗಿ ನಾವು ಎಂ ಕೆ ಹುಬ್ಳಿ ಹೋಗುವಂಥ ಸಂದರ್ಭದೊಳಗೆ ನಾವೆಲ್ಲ ಫ್ಯಾಕ್ಟ್ರಿ ಡೈರೆಕ್ಟ್ರು, ನಮ್ಮ ಕಾರ್ಯಕರ್ತರು ಹೋಗುವಂಥ ಸಂದರ್ಭದೊಳಗೆ ಇವತ್ತು ಮತ್ತೊಮ್ಮೆ ತಮಗೆ ಜಗದೀಶ್ ಶೆಟ್ಟರ್ ಧನ್ಯವಾದ ಹೇಳಿ ಮುಂದಿನ ಜಯಗಳಿಸ್ಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡೋಣ. ನೀವು ಯಾವಾಗ ಕರಿತೀರಿ, ಎಷ್ಟು ಮಂದಿ ಕೂಡಿಸ್ಬೇಕಂತ ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ ಮಂದಿ ಕೂಡಿಸ್ಲಿಕ್ಕೆ ನಾ ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡ್ತೀನಿ. ನೀವು ಹೇಳುವಂಥ ಕೆಲಸಗಳನ್ನು ಚಾಚು ತಪ್ಪದೆ ಮಾಡಲಿಕ್ಕೆ ನಾವು ಪ್ರಯತ್ನ ಪ್ರಯತ್ನ ಮಾಡುವಂಥ ಮಾಡುವಂಥ ಕೆಲಸ ಮಾಡ್ಕೊಂಡು ವಿಶೇಷವಾಗಿ ಗಮನದಲ್ಲಿಟ್ಟು ಜಿಲ್ಲಾ ನಾಯಕರು ಒಂದು ಕೋರ್ ಕಮಿಟಿ ಮೀಟಿಂಗ್ ಕರೆದು ಅದನ್ನ ಡಿಸಿಷನ್ ಹೆಂಗೆ ತಗೋಬೇಕು, ನಾಮಿನೇಷನ್ ಕೊಡೋಕ್ಕಿಂತ ಮುಂಚಿತವಾಗಿ ಮಾಡಬೇಕಂತ ಎಲ್ಲರಿಗೂ ವಿನಂತಿಸಿ ಮತ್ತೊಮ್ಮೆ ನಮ್ಮ ಅಭ್ಯರ್ಥಿಗಳ ಜಯಗಳಿಸ್ಲಿಕ್ಕೆ ನಾವೆಲ್ಲರ ನಮ್ಮೆಲ್ಲ ಕಾರ್ಯಕರ್ತರ ಅಭಿಮಾನಿಗಳು ಇನ್ನೂ ಬಹಳ ಮಂದಿ ಹೇಳಿಲ್ಲ, ನಾವು ಯಾರು ಬರ್ತಾರಂತ ಯಾರಿಗೂ ಹೇಳಿಲ್ಲ. ಇದು ಟಿವಿ ಒಳಗೆ ಪಬ್ಲಿಕ್ ಆಗಿ ಬಂದಾರ ಇವತ್ತು. ನಾ ಭಾಳ ಇವತ್ತು ಬಂದು ಡಿ ಸಿ ಬ್ಯಾಂಕ್ ಡೈರೆಕ್ಟ್ರು, ನಮ್ಮ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಡೈರೆಕ್ಟ್ರು ಅಷ್ಟೇ ಕುಂತು ಮಾತಾಡ್ಬೇಕಂತ ವಿಷಯ ವಿಷಯ ಇತ್ತು. ಇವತ್ತು ಸಾಕಷ್ಟು ಜನ ಬಂದಿರಿ. ಈಗಾಗಲೇ ಜಗದೀಶ್ ಶೆಟ್ಟರ್ ನಮ್ಮ ಮನೆಗೆ ಬಂದಾರ, ಅವನು welcome ಮಾಡಿಕೊಂಡು ಬರುವ ನಿರ್ಮಾಣದಲ್ಲಿ ಮೇ ಏಳನೇ ತಾರೀಕು ನಡೆಯುವ ಚುನಾವಣೆಯಲ್ಲಿ ಸಾಕಷ್ಟು ಮತಗಳನ್ನು ಕೊಡಿಸ್ಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡಬೇಕು. ಆ ದೃಷ್ಟಿಯಿಂದ ಇಟ್ಕೊಂಡು ಎಲ್ಲರೂ ಈಗ ನಾಷ್ಟ ಮಾಡಿಕೊಂಡು ತಮ್ಮ ತಮ್ಮ ಮನೆಗೆ ತೆರಳಬೇಕಂತ ವಿನಂತಿ ಮಾಡ್ಕೇಸಿ.
ನಿಮ್ಗೆ ಯಾರ್ಯಾರು ಹಿಂದೂದವ್ರು ಟಿಕೆಟ್ ಕೊಟ್ಟರು ಒಟ್ಟರು ಕೂಡ ಸೋಲ್ಸಕ್ ಪ್ರಯತ್ನ ಮಾಡ್ತೀರಿ, ಯಾವ ಪಾರ್ಟಿನೂ ಅನ್ನಂಗಿಲ್ಲ. ಈಗ ನಾವೆಲ್ಲರೂ ಕೂಡ ಏನ್ ಮಾಡೋದು? ಅವಾಗ ಜಾತಿ ನೋಡ್ತೀರಿ, ನಾವ್ ಈಗ ಏನ್ ಮಾಡೋದು? ಈಗ ಹಿಂದೂತ್ವ ಹಿಂದುತ್ವ ಕೈ ಮುಗಿತೀರಿ, ಈಗ ನಾವೇನ್ ಮಾಡೋಣ?
ಏನ್ರಿ ಈಗ ಉತ್ತರ ಕೊಡ್ರಿ ಅದಕ್ಕೆ ನೋಡೋಣ.